ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಈ ಕಾರಣಕ್ಕಾಗಿ ಚೆನ್ನೈ ವಿರುದ್ಧ ಹೀನಾಯವಾಗಿ ಸೋತೆ ಅಂತ ನಂತರ Rohit Sharma ಅವರು ಬಯಲು ಮಾಡಿದರು ದೊಡ್ಡ ರಹಸ್ಯವನ್ನು. ಸ್ನೇಹಿತರೆ, ಚೆನ್ನೈ ವಿರುದ್ಧದ ಐಪಿಎಲ್ನ ಮೊದಲ ಪಂದ್ಯದಲ್ಲಿ ಮುಂಬೈ ತಂಡವು ಅವಮಾನಕರ ಸೋಲನ್ನು ಅನುಭವಿಸಿದಾಗ ಸ್ನೇಹಿತರೆ Rohit Sharma ಕೋಪಗೊಂಡರು. ಸ್ನೇಹಿತರೆ, Suryakumar Yadav ಅವರನ್ನು ದೂಷಿಸುವಾಗ Rohit Sharma ಏನು ಹೇಳಿದರು? ಅವರ ಹೇಳಿಕೆಯ ವಿಡಿಯೋವನ್ನು ನಾವು ನಿಮಗೆ ತೋರಿಸುತ್ತೇವೆ ಸ್ನೇಹಿತರೆ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸ್ನೇಹಿತರೆ, ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, Suryakumar Yadav, Rohit Sharma ಮತ್ತು ಮಹೇಂದ್ರ ಸಿಂಗ್ ಧೋನಿಗಳಲ್ಲಿ ಶ್ರೇಷ್ಠ ನಾಯಕ ಯಾರು? ನೀವು ಕೆಳಗೆ ಕಾಮೆಂಟ್ ಮಾಡುವ ಮೂಲಕ ಹೇಳಬೇಕು. ಸ್ನೇಹಿತರೆ, ಸೂಪರ್ ಸಂಡೇ ಡಬಲ್ ಹೆಡರ್ ಪಂದ್ಯವನ್ನು ವೀಕ್ಷಿಸಿದ ನಂತರ ಇಡೀ ಭಾರತವು ಸಂತೋಷವಾಯಿತು. ಈ ಪಂದ್ಯದಲ್ಲಿ ಮುಂಬೈ ಮತ್ತು ಚೆನ್ನೈ ಅಂದರೆ ಐಪಿಎಲ್ ಇತಿಹಾಸದ ಎರಡು ಅತ್ಯಂತ ಅಪಾಯಕಾರಿ ತಂಡಗಳು ಮುಖಾಮುಖಿಯಾದವು. ಈ ಪಂದ್ಯದಲ್ಲಿ ಚೆನ್ನೈ ತಂಡದ ನಾಯಕ Ruturaj Gayakwad ಟಾಸ್ ಗೆದ್ದು ಮುಂಬೈ ತಂಡವನ್ನು ಮೊದಲು ಬ್ಯಾಟಿಂಗ್ ಮಾಡಲು ಆಹ್ವಾನಿಸಿದರು ಮತ್ತು ಸ್ವತಃ ಬೌಲಿಂಗ್ ಮಾಡಲು ನಿರ್ಧರಿಸಿದರು. ಸ್ನೇಹಿತರೆ, Ruturaj Gayakwad ಅವರ ಈ ನಿರ್ಧಾರವು ಅವರ ತಂಡಕ್ಕೆ ಉತ್ತಮವೆನಿಸಿತು, ಏಕೆಂದರೆ ಮುಂಬೈ ತಂಡವು ಚೆನ್ನೈ ವಿರುದ್ಧ ಇಪ್ಪತ್ತು ಓವರ್ಗಳಲ್ಲಿ ಕೇವಲ ನೂರ ಐವತ್ತು ರನ್ಗಳನ್ನು ಗಳಿಸಿತು. ಸ್ನೇಹಿತರೆ, ತಿಲಕ್ ವರ್ಮಾ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ಮುಂಬೈ ಪರ ಅತಿ ಹೆಚ್ಚು ರನ್ ಗಳಿಸಿದರು. ಅವರು ಮೂವತ್ತೊಂದು ರನ್ ಗಳಿಸಿದರು. ಆದರೆ ಕೊನೆಯಲ್ಲಿ Deepak Chahar ಇಪ್ಪತ್ತೆಂಟು ರನ್ ಗಳಿಸಿ ತಂಡವನ್ನು ಈ ಮಟ್ಟಕ್ಕೆ ಕೊಂಡೊಯ್ದರು. ಸ್ನೇಹಿತರೆ, ಗುರಿಯನ್ನು ಬೆನ್ನಟ್ಟಲು ಬಂದ ಚೆನ್ನೈ ತಂಡವೂ ಸಹ ಉತ್ತಮ ಆರಂಭವನ್ನು ನೀಡಲಿಲ್ಲ. ರಾಹುಲ್ ಚಾಹರ್ ರೂಪದಲ್ಲಿ ಮೊದಲ ವಿಕೆಟ್ ಅನ್ನು ಬೇಗನೆ ಕಳೆದುಕೊಂಡಿತು. ಆದರೆ ಅದರ ನಂತರ Rachin Ravindra ಮತ್ತು ಲತುರಾಜ್ ಒಟ್ಟಾಗಿ ಮುಂಬೈ ಬೌಲರ್ಗಳನ್ನು ಸೋಲಿಸಿದರು. ಸ್ನೇಹಿತರೆ, ಇಬ್ಬರು ಆಟಗಾರರು ಮೈದಾನದಲ್ಲಿ ಬಿರುಗಾಳಿ ಎಬ್ಬಿಸಿ ತಮ್ಮ ತಂಡವನ್ನು ಕೇವಲ ಆರು ಓವರ್ಗಳಲ್ಲಿ ಅರವತ್ತು ರನ್ಗಳಿಗೆ ಕೊಂಡೊಯ್ದರು ಮತ್ತು ಪಂದ್ಯದ ಸಂಪೂರ್ಣ ಗತಿಯನ್ನು ಬದಲಾಯಿಸಿದರು. ಸ್ನೇಹಿತರೆ, ಒಂದು ಕಡೆ ಚೆನ್ನೈ ತಂಡದ ವಿಕೆಟ್ಗಳು ಬೀಳುತ್ತಿದ್ದರು, ಇನ್ನೊಂದು ಕಡೆ ಅವರ ರನ್ಗಳು ರಾಕೆಟ್ನಂತೆ ಮುಂದೆ ಸಾಗುತ್ತಿದ್ದವು ಮತ್ತು ಸ್ವಲ್ಪ ಸಮಯದಲ್ಲೇ ಚೆನ್ನೈ ತಂಡ ಗೆಲುವಿನ ಹೊಸ್ತಿಲನ್ನು ತಲುಪಿತು. ಮತ್ತು ನಂತರ ಏನೆಂದರೆ ಚೆನ್ನೈ ತಂಡದ ಬ್ಯಾಟ್ಸ್ಮನ್ಗಳು ಒಟ್ಟಾಗಿ ತಮ್ಮ ತಂಡಕ್ಕೆ ಸ್ಮರಣೀಯ ಜಯವನ್ನು ನೀಡಿದರು. ಸ್ನೇಹಿತರೆ, ಮುಂಬೈ ಇಂಡಿಯನ್ಸ್ ಮೊದಲ ಪಂದ್ಯದಲ್ಲೇ ಅವಮಾನಕರ ಸೋಲನ್ನು ಎದುರಿಸಬೇಕಾಯಿತು. ತಂಡದ ಸೋಲನ್ನು ನೋಡಿ ಎಲ್ಲಾ ಆಟಗಾರರು ಮೈದಾನದ ಮಧ್ಯದಲ್ಲಿ ಅಳಲು ಪ್ರಾರಂಭಿಸಿದರು. ತಂಡದ ಸೋಲಿನಿಂದ Rohit Sharma ಕೂಡ ತುಂಬಾ ನಿರಾಶೆಗೊಂಡಿದ್ದರು. Rohit Sharma ಅವರನ್ನು ಸೋಲಿನ ಬಗ್ಗೆ ಕೇಳಿದಾಗ ಸ್ನೇಹಿತರೆ, ಅವರು Suryakumar Yadav ಅವರ ಆಕೃತ್ಯಗಳನ್ನು ತಮ್ಮ ಹೇಳಿಕೆಯಲ್ಲಿ ಹೇಳಿದರು. ಈ ಪಂದ್ಯವನ್ನು ಅವರು ಏಕೆ ಸೋತರು? ರೋಹಿತ್ ಅಂತಿಮವಾಗಿ ಏನು ಹೇಳಿದರು? ಅವರ ಹೇಳಿಕೆಯನ್ನು ನಾವು ನಿಮಗೆ ತೋರಿಸೋಣ. ಸ್ನೇಹಿತರೆ, ಇದಕ್ಕೆ ರೋಹಿತ್ Suryakumar Yadav ಅವರನ್ನು ಸಂಪೂರ್ಣವಾಗಿ ದೂಷಿಸಿದರು ಮತ್ತು ಇಂದು ಮೈದಾನದಲ್ಲಿ ಏನಾಯಿತು ಎಂಬುದನ್ನು ಪದಗಳಲ್ಲಿ ವಿವರಿಸಲು ಸಾಧ್ಯವಿಲ್ಲ ಎಂದು ತಮ್ಮ ಹೇಳಿಕೆಯಲ್ಲಿ ಹೇಳಿದ್ದಾರೆ. ನಮ್ಮ ತಂಡ ಇಂದು ಆ ಕಳಂಕವನ್ನು ತನ್ನ ಮೇಲೆ ಹಾಕಿಕೊಂಡಿದೆ. ಅದನ್ನು ಎಷ್ಟೇ ಬಾರಿ ತೊಳೆದು ಹಾಕಿದರೂ ಅದನ್ನು ಎಂದಿಗೂ ಮರೆಯಲಾಗುವುದಿಲ್ಲ. ಸ್ನೇಹಿತರೆ, ಅಂದರೆ ಮೊದಲ ಪಂದ್ಯದಲ್ಲಿಯೇ ನಾವು ಪ್ರತಿ ಲತುವಿನಲ್ಲೂ ಸೋಲನ್ನು ಎದುರಿಸಬೇಕಾಗುತ್ತದೆ. ನಾವು Suryakumar Yadav ಅವರ ಕಾರಣದಿಂದಾಗಿ ಈ ಪಂದ್ಯವನ್ನು ಸೋತಿದ್ದೇವೆ. ಮೊದಲನೆಯದಾಗಿ ಅವರು ಟಾಸ್ ಸೋತರು, ನಂತರ ಅವರು ಆತುರದಲ್ಲಿ ತಮ್ಮ ವಿಕೆಟ್ ಕಳೆದುಕೊಂಡರು. ಇದರಿಂದಾಗಿ ನಮ್ಮ ತಂಡವು ಬ್ಯಾಕ್ಫುಟ್ನಲ್ಲಿ ಬಂದಿತು. ಸ್ನೇಹಿತರೆ, ಈ ಪಂದ್ಯದಲ್ಲಿ ನಮ್ಮ ತಂಡವು ಹಾರ್ದಿಕ್ ಅವರನ್ನು ಬಹಳಷ್ಟು ತಪ್ಪಿಸಿಕೊಂಡಿತು. ಅವರು ಅಲ್ಲಿದ್ದರೆ ನಮ್ಮ ತಂಡವು ಚೆನ್ನೈಗೆ ಇನ್ನೂ ದೊಡ್ಡ ಗುರಿಯನ್ನು ನೀಡುತ್ತಿತ್ತು. ಈ ಪಂದ್ಯದಲ್ಲಿ ಚೆನ್ನೈ ಆಟಗಾರರನ್ನು ಹೊಗಳಬೇಕು ಎಂದು Rohit Sharma ಹೇಳಿಕೆ ನೀಡುತ್ತಾ ಹೇಳಿದರು. ಸ್ನೇಹಿತರೆ, ಅವರು ನಮ್ಮ ಬೌಲರ್ಗಳನ್ನು ಚೆನ್ನಾಗಿ ಪ್ರಾಬಲ್ಯಗೊಳಿಸಿದರು ಮತ್ತು ತಮ್ಮ ತಂಡಕ್ಕಾಗಿ ಅದ್ಭುತ ಪ್ರದರ್ಶನ ನೀಡಿದರು. Ruturaj ಉತ್ತಮ ಆಟವಾಡಿದರು ಮತ್ತು ಉತ್ತಮ ನಾಯಕತ್ವವನ್ನು ಮಾಡಿದರು. ಅವರನ್ನು ಹೊಗಳಲೇಬೇಕು.
ಆದ್ದರಿಂದ ಸ್ನೇಹಿತರೆ, ಸೋಲಿನ ನಂತರ Rohit Sharma ಭಾವನಾತ್ಮಕ ಹೃದಯದಿಂದ ದೊಡ್ಡ ಹೇಳಿಕೆ ನೀಡಿದ್ದಾರೆ ಎಂದು ನೀವು ನೋಡಿದ್ದೀರಿ. ಆದರೆ ಈಗ ನಿಮ್ಮ ಅಭಿಪ್ರಾಯವೇನು ಸ್ನೇಹಿತರೆ? ಇನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಅರ್ಥಪೂರ್ಣವಾಗಿ ತಿಳಿಸಿದ್ದೇನೆ ಎಂದು ನಾನು ನಂಬಿದ್ದೇನೆ. ಇನ್ನು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.